ಊರ ಮುಂದ ಹೊಳಿಯ ಕೈಕಾಲ ಮಾರಿ ತೊಳೆಯ, ಊರ ಮುಂದ ಹೊಳಿಯ ಕೈಕಾಲ ಮಾರಿ ತೊಳೆಯ, ಕೈಕಾಲ ಮಾರಿ ತೊಳೆಯ ನಂಬೆ ಗುತ್ತಿ ಕಾಲನ ರೋಳಿಯ, ಕೈಕಾಲ ಮಾರಿ ತೊಳೆಯ ನಂಬೆ ಗುತ್ತಿ ಕಾಲನ ರೋಳಿಯ. ಊರ ಮುಂದ ಮೋದಕ ಕೋಲ ಹಿಡ್ಕೊಂಡ ತದಕ, ಊರ ಮುಂದ ಮೋದಕ ಕೋಲ ಹಿಡ್ಕೊಂಡ ತದಕ, ಜೀವ ಇದ್ದರ ಬದಕ ನಂಬೆ ಗುತ್ತಿ ಕೊಳ್ಳನ ಪದಕ, ಜೀವ ಇದ್ದರ ಬದಕ ನಂಬೆ ಗುತ್ತಿ ಕೊಳ್ಳನ ಪದಕ. ಹಿಟ್ಟ ನಾದಿ ರೊಟ್ಟೆ ನಡೆದ ನಡವಳಗಟ್ಟೆ, ಹಿಟ್ಟ ನಾದಿ ರೊಟ್ಟಿ ನಡೆದರ ನಡವಳಗಟ್ಟೆ, ಜಾಡರ ಮನಿಯನ ಹಟ್ಟೆ ನಂಬಿ ಗೊತ್ತಿ ನಡೆದನ ಪಟ್ಟೆ, ಜಾಡರ ಮನಿಯನ ಹಟ್ಟೆ ನಂಬಿ ಗೊತ್ತಿ ನಡೆದನ ಪಟ್ಟೆ. ಊರ ಮುಂದ ಹೊಳಿಯ ಕೈಕಾಲ ಮಾರಿ ತೊಳೆಯ, ಊರ ಮುಂದ ಹೊಳಿಯ ಕೈಕಾಲ ಮಾರಿ ತೊಳೆಯ, ಕೈಕಾಲ ಮಾರಿ ತೊಳೆಯ ನಂಬೆ ಗೊತ್ತಿ ಕಾಲನ ರೋಳಿಯ, ಕೈಕಾಲ ಮಾರಿ ತೊಳೆಯ ನಂಬೆ ಗೊತ್ತಿ ಕಾಲನ ರೋಳಿಯ. ನೆಲುವಿನ ಮ್ಯಾಗ ಮೊಸರ ಬಾನ ಕಿಡುವುದೆಸರ, ನೆಲುವಿನ ಮ್ಯಾಗ ಮೊಸರ ಬಾನ ಕಿಡುವುದೆಸರ, ಬಾನ ಕೆಡುವುದೆಸರ ನಂಬಿ ಗೊತ್ತಾಗಳ ಬಸರ. ಮಳಿಯದ ಮರದಿನ ಕೆಸರ ನಮ್ಮ ಕೊಪ್ಪದ ಹುಲಿಗುಡ್ಡ ಹಸರ, ಮಳಿಯದ ಮರದಿನ ಕೆಸರ ನಮ್ಮ ಕೊಪ್ಪದ ಹುಲಿಗುಡ್ಡ ಹಸರ, ಕೊಪ್ಪದ ಹುಲಿಗುಡ್ಡ ಹಸರ ನಂಬಿ ಗೊತ್ತಿ ಇಟ್ಟಳ ಮುಲ್ಲಾನ ಹೆಸರ, ಕೊಪ್ಪದ ಹುಲಿಗುಡ್ಡ ಹಸರ ನಂಬಿ ಗೊತ್ತಿಟ್ಟಳ ಮುಲ್ಲಾನ ಹೆಸರ. ಊರ ಮುಂದ ಹೊಳಿಯ ಕೈಕಾಲ ಮಾರಿ ತೊಳೆಯ, ಊರ ಮುಂದ ಹೊಳಿಯ ಕೈಕಾಲ ಮಾರಿ ತೊಳೆಯ, ಕೈಕಾಲ ಮಾರಿ ತೊಳೆಯ ನಂಬಿ ಗೊತ್ತಿ ಕಾಲನ ರೋಳಿಯ, ಕೈಕಾಲ ಮಾರಿ ತೊಳೆಯ ನಂಬಿ ಗೊತ್ತಿ ಕಾಲನ ರೋಳಿಯ. ಎಲ್ಲಾರು ಹಾಡು ಕೇಳ್ರಿ, ಆನಂದ ಪಡ್ರಿ. ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ನನ್ನ ಯೂಟ್ಯೂಬ್ ತೆಗೀರಿ, Pakkiramma Ullagadi ಅಂತ ಹೊಡೆದ್ರೆ ಬರ್ತೈತಿ. ತೆಗೆದು ಎಲ್ಲಾರು ನೋಡಿ, ನಿಮ್ಗೆ ಚಲೋ ಕಂಡ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ರೀ.